ನೇರ ಮತ್ತೆ ಸತ್ಯ ಮಾತಾಡುವಂಥದ್ದು ನಾಯಕ ಸಮುದಾಯದ ರಕ್ತದಲ್ಲಿ ಬಂದಿರುವಂತ ಒಂದು ವಿಚಾರ. ಒಂದು ಕಾಲದಲ್ಲಿ ಇಡೀ ರಾಜ್ಯವನ್ನು ಆಳ್ತಾ ಇದ್ದಂತ ಈ ಸಮುದಾಯ ಇವತ್ತು ಕೆಲವು ಮಿನಿಸ್ಟರ್ಗಳು ಕಿತ್ತಾಕುವಂಥದ್ದು, ಅವರನ್ನ ಕೇಳ್ಕೊಳ್ಳೋ ಅಂಥದ್ದು ನಮಗೆ ಬಂದಿರುವಂತ ದುರ್ದೈವ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ರಾಜ್ಯದ ಮುಖ್ಯಮಂತ್ರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಅವರಿಗೆ ರಾಜಕೀಯ ಶತ್ರುಗಳನ್ನ ದಿಟ್ಟತನದಿಂದ ಎದುರಿಸಿ ಎಲ್ಲೆಲ್ಲಿ ಯಾರ್ಯಾರಿಗೆ ಏನೇನು ಉತ್ತರ ಕೊಡಬೇಕು ಕೊಡ್ತಾ ಇದ್ದಂತ ಕೆ ಎನ್ ರಾಜಣ್ಣ, ರಾಜಣ್ಣ ಅಂತ ಹೇಳಿದ್ರೆ ರಾಜಣ್ಣನ ಡಿ ಎನ್ ಎನೇ ನೇರ ಮಾತಾಡುವಂಥದ್ದಿದೆ, ದಿಟ್ಟವಾಗಿ ಮಾತಾಡುವಂಥದ್ದಿದೆ, ಸತ್ಯವಾಗಿ ಮಾತಾಡುವಂಥದ್ದಿದೆ. ಬರೀ ಸಮುದಾಯದಲ್ಲ, ರಾಜಣ್ಣನ ಡಿ ಎನ್ ಎ ಇದೆ. ಸೊ ಅಂತ ರಾಜಣ್ಣನವ್ರನ್ನ ಒಂದು ಕ್ಷುಲ್ಲಕ ಕಾರಣ ಅವ್ರು ಸತ್ಯ ಹೇಳಿದಾರೆ. ಅದು ಆ ಸತ್ಯ ಹೇಳಿದ್ದಕ್ಕೆ ಅವ್ರನ್ನ ಸಂಪುಟದಿಂದ ಕೈ ಬಿಟ್ಟಂತ ಈ ರಾಜ್ಯ ಸರ್ಕಾರದ ನಿಲುವನ್ನ ಖಂಡಿಸ್ತೀನಿ. ರಾಜ್ಯದ ಮುಖ್ಯಮಂತ್ರಿಗಳು ಎರಡನೇ ಬಾರಿಗೆ ಮೈಸೂರಿನವರು, ಅಹಿಂದ ಪರ ಇರುವಂತ ಮುಖ್ಯಮಂತ್ರಿಗಳು ಅಂತೇಳಿ ಬಹಳ ಖುಷಿ ಪಟ್ವಿ. ಆದ್ರೆ ಬಲಿತರಿಗೊಂದು ನ್ಯಾಯ, ದಲಿತರಿಗೊಂದು ನ್ಯಾಯ, ಬಲಿತರಿಗೊಂದು ನ್ಯಾಯ, ದಲಿತರಿಗೊಂದು ನ್ಯಾಯ. ನಾಯಕ ಸಮುದಾಯ ಈ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿ ಬರುತ್ತೆ. ಕಾಂಗ್ರೆಸ್ ಪಕ್ಷಕ್ಕೆ ಬಹುತೇಕ ಮತಗಳನ್ನು ಈ ಸರಿ ಕೊಟ್ಟಿದೆ ಅಂತ ಕೊಟ್ಟಿದ್ರು ಕೂಡ ಬಹಳ ದೊಡ್ಡ ಪಿತೂರಿಯನ್ನು ಮಾಡಿ ಒಂದು ಕ್ಷುಲ್ಲಕ ಕಾರಣವನ್ನ ತೆಗೆದು ಸಂಪುಟದಿಂದ ಕೈ ಬಿಟ್ಟಂತ ಈ ನಿರ್ಧಾರವನ್ನ ಈ ಕೂಡಲೇ ಕಾಂಗ್ರೆಸ್ ಎಚ್ಚೆತ್ಕೊಂಡು ಮತ್ತೆ ಸಂಪುಟಕ್ಕೆ ಸೇರಿಸ್ಕೊಂಡು ಸೂಕ್ತವಾದಂತ ಸ್ಥಾನಮಾನವನ್ನ ಕೊಡದೇ ಇದ್ರೆ, ನಾಯಕರು ಮೊದಲೇ ಗೇರಿಲ್ಲಾ ವಾರ್ ಮಾಡೋದ್ರಲ್ಲಿ, ಯುದ್ಧ ಮಾಡೋದ್ರಲ್ಲಿ ನಿಪುಣರಿದ್ದಾರೆ. ಅಂತ ಯುದ್ಧವನ್ನ ಮುಂದಿನ ಚುನಾವಣೆಯಲ್ಲಿ ಸರಿಯಾಗಿ ತೋರಿಸ್ಬೇಕಾಗತ್ತೆ. ಇವ್ರಿಗೆ ಸರಿಯಾದಂತ ಶಾಸ್ತಿ ಮಾಡ್ತೀವಿ. ಇವತ್ತು ಮೈಸೂರು ಜಿಲ್ಲೆ ಮತ್ತೆ ಚಾಮರಾಜನಗರ ಜಿಲ್ಲೆಯಲ್ಲಿ ಎಲ್ಲ ನಾಯಕ ಸಮುದಾಯದವರು ಎಲ್ಲ ಗ್ರಾಮಗಳಿಂದ, ಸಣ್ಣ ಸಣ್ಣ ಕುಗ್ರಾಮಗಳಿಂದನೂ ಇವತ್ತು ಬಂದಿದ್ದಾರೆ. ಇನ್ನು ಸಾಗರೋಪಾದಿಯಲ್ಲಿ ಬರ್ತಾ ಇದ್ದಾರೆ. ಇದು ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇರುವಂತ ಮುನ್ನೆಚ್ಚರಿಕೆ ಅಂತೇಳಿ ಹೇಳ್ತಾ ಇದ್ದೀನಿ. ಈ ಕೂಡಲೇ ರಾಜಣ್ಣನವ್ರನ್ನ ಈ ಪ- ಪ್ರತಿಭಟನೆ ಮುಗಿಯೋದ್ರೊಳಗಡೆ ತಗೋಬೇಕು. ತಗೊಳ್ಳದೆ ಇದ್ರೆ ಮೈಸೂರು ನಗರ, ಮೈಸೂರು ಜಿಲ್ಲೆ, ಚಾಮರಾಜನಗರದಲ್ಲಿ ಇದಕ್ಕೆ ಉತ್ತರ ಕೊಡ್ತೀವಿ. ಅದಂತರ ಇಡೀ ರಾಜ್ಯಕ್ಕೆ ಇದು ಹಬ್ಬುತ್ತೆ ಅಂತ ಹೇಳಿ ಅಂತ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.